ಹಾಯ್ ಸ್ನೇಹಿತರೆ, welcome to Pulikeshi coaching classes Vijayapura. ಹಿಂದಿನ ತರಗತಿಯನ್ನ ಬೇಸಿಕ್ ವಿಜ್ಞಾನ ಮತ್ತು ರಸಾಯನಶಾಸ್ತ್ರದ ಕುರಿತು ನಾವು ನೋಡಿದ್ವಿ. ಇವತ್ತಿನ ಈ ಕ್ಲಾಸ್ ಒಳಗಡೆ ರಸಾಯನಶಾಸ್ತ್ರದ ಭಾಗಗಳನ್ನ ಚರ್ಚೆ ಮಾಡ್ಕೋತ ಹೋದಾಗ ಮೊಟ್ಟ ಮೊದಲ ಚಾಪ್ಟರ್ ಯಾವುದು ಅಂತಂದ್ರೆ ದ್ರವ್ಯಗಳ ಸ್ವಭಾವ ಅಂತಕ್ಕಂಥದ್ದನ್ನ ನಾವು ನೋಡ್ತೀವಿ. ಹಾಗಾದ್ರೆ dravyagal swabhav, status of matter ಅಂತಕ್ಕಂಥದ್ದನ್ನ ನೋಡ್ತೀವಿ. ಸೊ status of matter, ದ್ರವ್ಯ ಅಂದ್ರೆ ಏನು? ಮೊಟ್ಟ ಮೊದಲೇ ಬರ್ತಕ್ಕಂಥದ್ದು ನಮಗೆ ಪಾಯಿಂಟ್ ಯಾವುದು ಅಂತಂದ್ರೆ ದ್ರವ್ಯ. ಸೊ ದ್ರವ್ಯ ಅಂದ್ರೆ ಏನು? ಯಾವುದನ್ನ ನಾವು ದ್ರವ್ಯ ಅಂತ ಕರಿತೀವಿ? What is the matter? So matter ಅಂದ್ರೆ ಏನು ಅಂತಂದ್ರೆ, ಈಗ ನೋಡಿ, ಯಾವುದೇ ಒಂದು ವಸ್ತು ಅಥವಾ ಒಂದು ಕಾಯ ಏನನ್ನ ತಗೋಬೇಕು ಅಂತಂದ್ರೆ ಸ್ಥಳವನ್ನ ತಗೊಳ್ಬೇಕು, ರಾಶಿಯನ್ನ ತೆಗೆದುಕೊಳ್ಳಬೇಕು, ಗಾತ್ರವನ್ನ ತೆಗೆದುಕೊಳ್ಳಬೇಕು ಮತ್ತು ಆಕಾರವನ್ನ ತೆಗೆದುಕೊಳ್ಳಬೇಕು. ಸ್ಥಳ, ರಾಶಿ, ಗಾತ್ರ, ಆಕಾರವನ್ನ ತೆಗೆದುಕೊಳ್ತಕ್ಕಂಥ ವಸ್ತುಗಳಿಗೆ ನಾವೇನು ಕರಿತೀವಿ ಅಂತಂದ್ರೆ ದ್ರವ್ಯ ಅಂತ ಹೇಳಿ ಕರಿತೀವಿ. ಸೊ ಹಾಗಾದ್ರೆ ಎಲ್ಲವೂ ತೆಗೆದುಕೊಳ್ಳಲೇಬೇಕೇನು ಅಂತಕ್ಕಂಥ ಪ್ರಶ್ನೆಯನ್ನ ಉತ್ಪತ್ತಿಯಾದಾಗ ಕೆಲವೊಂದು ಸಮಯದಲ್ಲಿ ದ್ರವ್ಯದ ಈ ನಾಲ್ಕು ಲಕ್ಷಣಗಳಲ್ಲಿ ಕೆಲವೊಂದು ಲಕ್ಷಣಗಳು ಬರುವುದಿಲ್ಲ. ಯಾಕಂದ್ರೆ ದ್ರವ್ಯದ ಸ್ಥಿತಿಗಳನ್ನ ನಾವು ಕಂಪೇರ್ ಮಾಡಿದಾಗ ಅದಕ್ಕ ನಾವು ಇದರದ ಡೆಫಿನಿಷನ್ ಅನ್ನ ಏನ್ ಮಾಡ್ಕೋಬಹುದು ಅಂತಂದ್ರೆ, ಯಾವುದೇ ಒಂದು ಕಾಯ ಏನನ್ನ ಹೊಂದಿರಬೇಕು ಪರ್ಟಿಕ್ಯುಲರ್ ಆಗಿ ಅಂತಂದ್ರೆ ರಾಶಿ ಮತ್ತು ಸ್ಥಳವನ್ನ ಹೊಂದಿರಬೇಕು. ಸೊ ಯಾವುದೇ ಒಂದು ಕಾಯ ರಾಶಿ ಮತ್ತು ಸ್ಥಳವನ್ನು ಹೊಂದಿದ್ದರೆ ಅದನ್ನ ಏನಂತ ಕರೀತಾರ ಅಂತಂದ್ರ ದ್ರವ್ಯ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಗಾತ್ರ ಆಕಾರ ಹೊಂದಬಹುದು, ಹೊಂದದೇ ಇರಬಹುದು. ಯಾಕಂದ್ರೆ ಅನಿಲ ಸ್ಥಿತಿಯಲ್ಲಿರ್ತಕ್ಕಂಥ ವಸ್ತುಗಳಿಗೆ ನಿರ್ದಿಷ್ಟವಾಗಿರ್ತಕ್ಕಂಥ ಆಕಾರ ಸಿಗಲ್ಲ, ದ್ರವ ಸ್ಥಿತಿಯಲ್ಲಿರ್ತಕ್ಕಂಥ ವಸ್ತುಗಳಿಗೆ ನಿರ್ದಿಷ್ಟವಾದ ಆಕಾರ ಸಿಗಲ್ಲ. ಯಾಕಂದ್ರೆ ಅವು ನಾವೇನ್ ಕೊಡ್ತೀವಿ, ಸಂಗ್ರಾಹಕದ ತಟ್ಟೆಗಳ ಆಕಾರವನ್ನು ಅವು ಪಡೆದುಕೊಳ್ಳುತ್ತವೆ. ಸೊ ಹಾಗಾಗಿ ನಾವು ದ್ರವ್ಯ ಅಂದ್ರ ಹಿಂಗೂ ಹೇಳ್ಬೋದು, ಒಂದು ಕಾಯವು ಸ್ಥಳ, ರಾಶಿ, ಗಾತ್ರ, ಆಕಾರವನ್ನು ಹೊಂದಿದ್ದರೆ ಅದನ್ನ ದ್ರವ್ಯ ಅಂತ ಕರಿಬಹುದು. ಅಥವಾ ಯಾವುದೇ ಒಂದು ಕಾಯವು ಸ್ಥಳ ಮತ್ತು ರಾಶಿಯನ್ನ ಹೊಂದಿದ್ದರೆ ಅದನ್ನ ದ್ರವ್ಯ ಅಂತೇಳಿ ಕರಿಬಹುದು. ಹಾಗಾದ್ರೆ ದ್ರವ್ಯ ಯಾವುದರಿಂದ ಮಾಡಲ್ಪಟ್ಟಿದೆ? ಮಸ್ಟ್ ಕ್ವಶನ್ ಫಸ್ಟ್ ನಮಗೆ ರೈಸ್ ಆಗೋದು, ಈ ದ್ರವ್ಯ ಅನ್ನೋದು ಯಾವುದರಿಂದ ಮಾಡಲ್ಪಟ್ಟಿದೆ ಅಂದ್ರೆ ಈ ದ್ರವ್ಯ ಅನ್ನೋದು ಕಣಗಳಿಂದ ಮಾಡಲ್ಪಟ್ಟಿದೆ. ದ್ರವ್ಯ ಯಾವುದರಿಂದ ಮಾಡಲ್ಪಟ್ಟಿದೆ ಅಂದ್ರೆ ಕಣಗಳಿಂದ ಮಾಡಲ್ಪಟ್ಟಿದೆ. The matter is made up of a particle. The matter is made up of a particle. So ಹಾಗಾಗಿ ನಾವು ಕಂಪೇರ್ ಮಾಡಿ ನೋಡಿದಾಗ ಒಂದು ಸಿಂಪಲ್ ಆಗಿರ್ತಕ್ಕಂಥ ವಸ್ತುವನ್ನ ತಗೊಳ್ಳೋಣ. ಈಗ ಕಣ ಇದೆ, ಹಲವಾರು ಕಣಗಳು ಕೂಡ್ಕೊಂಡು ಏನ್ ತಯಾರಾಗುತ್ತೆ ಅಂತಂದ್ರೆ ಪರಮಾಣು ತಯಾರಾಗುತ್ತೆ. ಇಲ್ಲಿ ನಮಗೆ ಪ್ರಶ್ನೆ ಬರುತ್ತೆ, ಪರಮಾಣುವಿನ ಮೂಲ ಘಟಕ ಯಾವುದು ಅಂತಂದ್ರೆ ಕಣ.
ಪರಮಾಣುವಿನ ಮೂಲ ಘಟಕ ಯಾವುದು ಅಂದ್ರೆ ಕಣ. ಈ ಪರಮಾಣುಗಳು ಕೂಡ್ಕೊಂಡು ಏನ್ ತಯಾರಾಗ್ತವ ಅಂತಂದ್ರೆ ಅಣುಗಳು ತಯಾರಾಗುತ್ತೆ. ಅಣುಗಳು ಕೂಡಿಕೊಂಡು ಏನು ತಯಾರಾಗುತ್ತೆ ಅಂತಂದ್ರೆ ಒಂದು ಕಡೆ ಮಿಶ್ರಣ ತಯಾರಾಗುತ್ತೆ, ಇನ್ನೊಂದು ಕಡೆ ಏನಾಗುತ್ತೆ ಅಂತಂದ್ರೆ ಸಂಯುಕ್ತ ತಯಾರಾಗುತ್ತೆ. ಈ ಮಿಶ್ರಣ ಮತ್ತು ಸಂಯುಕ್ತದಿಂದಾದ ವಸ್ತುವಿಗೆ ನಾವೇನಂತ ಕರಿತೀವಿ ಅಂದ್ರೆ ದ್ರವ್ಯ ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಸಿಂಪಲ್ ಆಗಿ ನಾವು ಇದನ್ನ ಅರ್ಥ ಮಾಡ್ಕೋಬಹುದು. ಯಾವ ತರ? ದ್ರವ್ಯದ ಮೂಲ ಘಟಕ ಯಾವುದು ಅಂದ್ರೆ ಕಣ ಅಂತ ಹೇಳ್ಬೋದು. ಪರಮಾಣುವಿನ ಮೂಲ ಘಟಕ ಯಾವುದು ಅಂದ್ರೆ ಕಣ ಅಂತ ಹೇಳ್ಬೋದು. ಅಣುವಿನ ಮೂಲ ಘಟಕ ಯಾವುದು ಅಂದ್ರೆ ಪರಮಾಣು ಅಂತ ಹೇಳ್ಬೋದು. ದ್ರವ್ಯ ಯಾವುದರಿಂದ ಮಾಡಲ್ಪಟ್ಟಿದೆ ಅಂತಂದ್ರೆ ಕಣಗಳಿಂದ ಮಾಡಲ್ಪಟ್ಟಿದೆ ಅಂತ ಹೇಳ್ಬೋದು, ಮಿಶ್ರಣ ಸಂಯುಕ್ತದಿಂದ ಮಾಡಲ್ಪಟ್ಟಿದೆ ಅಂತ ಹೇಳ್ಬೋದು, ಅಣುಗಳಿಂದ ಮಾಡಲ್ಪಟ್ಟಿದೆ ಅಂತ ಹೇಳ್ಬೋದು, ಪರಮಾಣುವಿನಿಂದ ಮಾಡಲ್ಪಟ್ಟಿದೆ ಅಂತ ಹೇಳ್ಬೋದು. ಪ್ರಸ್ತುತ ಇವಾಗ ಏನಾದ್ರೂ ಪ್ರಶ್ನೆ ಬಂದಾಗ ನಾವು ದ್ರವ್ಯ ಯಾವುದರಿಂದ ಮಾಡಲ್ಪಟ್ಟಿದೆ ಅಂತಂದ್ರೆ ದ್ರವ್ಯವು ಕಣಗಳಿಂದ ಮಾಡಲ್ಪಟ್ಟಿದೆ. ಹಾಗಾದ್ರೆ ಕಣಗಳು ಕಾಣ್ತವೇನ್ರಿ ಅಂತಂದ್ರೆ ಕಣಗಳು ಬರಿಗಣ್ಣಿಗೆ ಕಾಣಿಸುವುದಿಲ್ಲ, ಪರಮಾಣು ಬರಿಗಣ್ಣಿಗೆ ಕಾಣಿಸುವುದಿಲ್ಲ, ಅಣು ನಮ್ಮ ಬರಿಗಣ್ಣಿಗೆ ಕಾಣಿಸ್ತಕ್ಕಂಥ ವಸ್ತು. ಇನ್ನು ಮಿಶ್ರಣ ಮತ್ತು ಸಂಯುಕ್ತಗಳು ಪರ್ಫೆಕ್ಟ್ ಆಗಿ ನಮ್ಮ ಕಣ್ಣಿಗೆ ಕಾಣಿಸ್ತಕ್ಕಂಥ ವಸ್ತುಗಳು. ಸೊ ಹಾಗಾಗಿ ದ್ರವ್ಯದ ಕುರಿತು ನಾವು ಈಸಿಯಾಗಿ ಸ್ಟಡಿಯನ್ನ ಮಾಡಬಹುದು. ಹಾಗಾದ್ರೆ ದ್ರವ್ಯದೊಳಗಡೆ ಎಷ್ಟು ವಿಧಗಳದಾವ ಅಂತಂದ್ರೆ ಮುಖ್ಯವಾಗಿ ದ್ರವ್ಯದೊಳಗಡೆ ಎರಡು ವಿಧಗಳನ್ನ ನಾವು ನೋಡ್ತೀವಿ. ಶುದ್ಧ ವಸ್ತುಗಳು ಮತ್ತು ಮಿಶ್ರಣ ಅಂತಕ್ಕಂಥದ್ದನ್ನ ನೋಡ್ತೀವಿ. ಶುದ್ಧ ವಸ್ತು, ಪ್ಯೂರ್ ಸಬ್ಸ್ಟೆನ್ಸ್, ಶುದ್ಧ ವಸ್ತುಗಳು. ದ್ರವ್ಯದೊಳಗಡೆ ನಾನು ಹೇಳ್ತಾ ಇರೋದು ವಿಧಗಳು, ದ್ರವ್ಯದ ಸ್ಥಿತಿಗಳಲ್ಲ, ದ್ರವ್ಯದೊಳಗಡೆ ಇರ್ತಕ್ಕಂಥ ವಿಧಗಳು. ಶುದ್ಧ ವಸ್ತುಗಳು, ಶುದ್ಧ ವಸ್ತುಗಳು ಮತ್ತು ಮಿಶ್ರಣಗಳು. ಸೊ ಮಿಶ್ರಣಗಳು. ಹಾಗಾದ್ರೆ ಶುದ್ಧ ವಸ್ತುಗಳು ಅದ್ರೊಳಗಡೆ ಅಗೇನ್ ಎರಡು ಪಾರ್ಟ್ಗಳನ್ನ ಮಾಡುತ್ತಾರೆ. ಒಂದು ಏನು ಅಂದ್ರೆ ಧಾತು, ಇನ್ನೊಂದು ಯಾವುದು ಅಂತಂದ್ರೆ ಸಂಯುಕ್ತ ಅಂತಕ್ಕಂಥದ್ದನ್ನ ಹೊಡಿತಾರೆ. ಯಾವುದ್ರಲ್ಲಿ? ಶುದ್ಧ ವಸ್ತುಗಳಲ್ಲಿ. Pure substance is again classified into two parts. One is the element, another one is compound. The mixture is again they are classified into two parts. So one is a homogeneous mixture and heterogeneous mixture. ಅಂದ್ರೆ ಸಜಾತಿಯ ವಸ್ತುಗಳು, ಸಜಾತಿಯ ವಸ್ತುಗಳು. ಇನ್ನೊಂದು ಯಾವುದು ಅಂದ್ರೆ ವಿಜಾತೀಯ ವಸ್ತುಗಳು ಅಂತ ಹೇಳಿ ಹೊಡಿತಾರೆ. ಸೊ ಇಲ್ಲಿ ಎರಡು ಭಾಗಗಳನ್ನ ಮಾಡ್ತಾರೆ. ನಮಗೂ ಪ್ರಮುಖವಾಗಿ ಇವಾಗ ನಾವೇನ್ ಮಾಡ್ಕೊಳ್ಳೋಣ ಅಂತಂದ್ರೆ ಶುದ್ಧ ವಸ್ತು ಅಂದ್ರೆ ಏನು, ಶುದ್ಧ ವಸ್ತುಗಳು, ಶುದ್ಧ ವಸ್ತು. ಹಾಗಾದ್ರೆ ಪ್ಯೂರ್ ಸಬ್ಸ್ಟೆನ್ಸ್ ಅಂದ್ರೆ ನಾವು ಯಾವುದು ಕರಿತೀವಿ? ಯಾವುದನ್ನ ನಾಶ ಮಾಡಲು ಸಾಧ್ಯವಿಲ್ಲ, ಯಾವುದನ್ನ ನಾಶ ಮಾಡಲು ಸಾಧ್ಯವಿಲ್ಲ ಅಂತ ವಸ್ತುಗಳಿಗೆ ನಾವೇನಂತ ಕರಿತೀವಿ ಅಂತಂದ್ರೆ ಶುದ್ಧ ವಸ್ತು. ಅಥವಾ ಯಾವುದನ್ನ ನಮಗೆ ಈಸಿಯಾಗಿ ಬೇರ್ಪಡಿಸಲು ಸಾಧ್ಯವಿಲ್ಲ ಅಂತ ವಸ್ತುಗಳಿಗೆ ನಾವೇನಂತ ಕರಿತೀವಿ ಅಂದ್ರೆ ಶುದ್ಧ ವಸ್ತುಗಳು. ಶುದ್ಧ ವಸ್ತುಗಳು ಬಹುತೇಕವಾಗಿ ಒಂದೇ ರೀತಿಯ ಪರಮಾಣುಗಳಿಂದ ಮಾಡಲ್ಪಟ್ಟಿರ್ತವೆ. ಸೊ ಹಾಗಾಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಎರಡು ಪಾರ್ಟ್ಸ್ ಗಳಾಗಿ ಡಿವೈಡ್ ಮಾಡ್ತಾರೆ. ಅದ್ರಾಗ ಅವ್ರು ತಗೊಂಡದ್ದು ಫಸ್ಟ್ ಪಾಯಿಂಟ್ ಯಾವುದು ಅಂತಂದ್ರೆ ಧಾತು ಅಂತ ಬರ್ತದೆ. ಎರಡು ವಿಧಗಳನ್ನ ಮಾಡ್ಕೋತಾರೆ ಶುದ್ಧ ವಸ್ತು ಒಳಗಡೆ, ಪ್ಯೂರ್ ಸಬ್ಸ್ಟೆನ್ಸ್ ಅಂತ ಹೇಳಿ ಕರಿತೀವಿ. ಸೊ ಯಾವ ಎರಡು ವಸ್ತುಗಳು ಧಾತು, ಒಂದು ಧಾತು ಇನ್ನೊಂದನ್ನ ಏನಾಗಿ ತಗೋತಾರ ಅಂತಂದ್ರೆ ಸಂಯುಕ್ತ ಅಂತ ಹೇಳಿ ತಗೋತಾರೆ. ನಾವು ನಮ್ಗೆ ಎಕ್ಸಾಮ್ಗೆ ಬರ್ಬೋದಾಗಿರ್ತಕ್ಕಂಥ ಪ್ರಶ್ನೆಯ ಕುರಿತು ನೋಡಿದಾಗ ಧಾತು ಅಂದ್ರೆ ಏನು? ಧಾತು ಅಂದ್ರೇನು? ಯಾವುದು ವಸ್ತು ಇದೆ ಅದು ಸಿಂಗಲ್ ಕೈಂಡ್ ಆಫ್ ಪಾರ್ಟಿಕಲ್ಸ್ ಗಳಿಂದ ಮಾಡಲ್ಪಟ್ರೆ, ಒಂದೇ ರೀತಿಯ ವಸ್ತುವಿನಿಂದ ಮಾಡಲ್ಪಟ್ರೆ, ಒಂದೇ ರೀತಿಯ ಕಣಗಳಿಂದ ಮಾಡಲ್ಪಟ್ರೆ, ಒಂದೇ ರೀತಿಯ ಪರಮಾಣುಗಳಿಂದ ಮಾಡಲ್ಪಟ್ರೆ ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ಧಾತು ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಸೊ ಈಗ ನಾವು ಇದು ಎಲಿಮೆಂಟ್ ಅಂತ ಕರಿಬೇಕಾಗಿತ್ತು ಅಂದ್ರೆ ಈ ಧಾತು ಅಂತಕ್ಕಂಥ ಪದವನ್ನ ರಾಬರ್ಟ್ ಬಾಯ್ಲ್ ಅಂತಕ್ಕಂಥ ವಿಜ್ಞಾನಿ ಮೊಟ್ಟ ಮೊದಲ ಬಾರಿಗೆ ಬಳಕೆಯನ್ನ ಮಾಡ್ತಾರೆ. ಧಾತು ಅಂತಕ್ಕಂಥ ಪದವನ್ನ ರಾಬರ್ಟ್ ಬಾಯ್ಲ್ ಅಂತಕ್ಕಂಥ ವಿಜ್ಞಾನಿ ಮೊಟ್ಟ ಮೊದಲನೇ ಬಾರಿಗೆ ಬಳಕೆ ಮಾಡ್ತಾರೆ. ಹಾಗಾದ್ರೆ ಧಾತು ಅಂದ್ರೆ ಏನ್ ಹೇಳ್ತಾರ ಅಂತಂದ್ರೆ, ಧಾತು ಅಂದ್ರೆ ಏನು ಅಂತಂದ್ರೆ ಒಂದೇ ರೀತಿಯ ಪರಮಾಣುಗಳಿಂದ ಮಾಡಲ್ಪಟ್ಟಿರುವ ವಸ್ತು. ಒಂದೇ ರೀತಿಯ, ನೋಡಿ, ಒಂದೇ ರೀತಿಯ ಪರಮಾಣುಗಳಿಂದ, ಒಂದೇ ರೀತಿಯ ಪರಮಾಣುಗಳಿಂದ ಮಾಡಲ್ಪಟ್ಟ ವಸ್ತು ಅಂದ್ರೆ ಕಬ್ಬಿಣ. ನೀವು ಎಷ್ಟೇ ಬಾರಿ ಕಬ್ಬಿಣವನ್ನು ಕಟ್ ಮಾಡಿದರೂ ಸಹಿತ ರಿಪೀಟ್ ನಮ್ಗೇನ್ ಸಿಗ್ಬೇಕು? ಕಬ್ಬಿಣನೇ ಸಿಗಬೇಕು. ಅಂತ ವಸ್ತುಗಳಿಗೆ ಮಾತ್ರ ನಾವೇನಂತ ಕರಿತೀವಿ ಅಂತಂದ್ರೆ ಧಾತು ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಹಾಗಾದ್ರೆ ಈ ಸದ್ಯದ ಸ್ಥಿತಿ ಒಳಗಡೆ ನಾವು ನೋಡಿದಾಗ datugalu ಎಷ್ಟಿದಾವೆ ಅಂದ್ರೆ 118 ಧಾತುಗಳಿದಾವೆ. ಸೊ ಆ 118 ಧಾತುಗಳನ್ನ ಪ್ರಮುಖವಾಗಿ ಅವರು ಲೋಹಗಳು ಮತ್ತು ಅಲೋಹಗಳಾಗಿ ವಿಂಗಡಣೆಯನ್ನ ಮಾಡ್ತಾರೆ. ಅಂದ್ರೆ ಮೆಟಲ್ ಮತ್ತು ನಾನ್ ಮೆಟಲ್ಸ್ ಗಳಾಗಿ ವಿಭಜನೆ ಮಾಡ್ತಾರೆ. ಕೆಲವೊಂದು ಬಾರಿ ನಾವೇನಂತ ಕರಿತೀವಿ ಅಂತಂದ್ರೆ ಲೋಹಾಬಗಳು ಅಂತ ಕೂಡ ಕರಿತೀವಿ. ಮೂರು ವಿಧಗಳಂತ ನಾವು ತಿಳ್ಕೊತೀವಿ. ಸ್ಪೆಷಲ್ ಆಗಿ ಎರಡೇ ವಿಧಗಳಿರ್ತವೆ. ಯಾಕಂದ್ರೆ 118 ಧಾತುಗಳಲ್ಲಿ 96 datugalu ಲೋಹಗಳಾದ್ರೆ ಉಳಿದ 22 datugalu ಏನಿದಾವೆ ಅಂತಂದ್ರೆ ಅಲೋಹಗಳಿದಾವೆ. ಸರ್, ಇದು ಲೋಹ ಮೆಟಲಾಯ್ಡ್ಸ್ ಅಂದ್ರೆ ಏನು, ಲೋಹಾಬ್ ಅಂದ್ರೆ ಏನು ಅಂತಂದ್ರೆ ಲೋಹದ ಯಾವುದೇ ಭೌತ ಗುಣಲಕ್ಷಣಗಳನ್ನ ಹೊಂದದೆ, ನೋಡಿ, ಲೋಹದ ಯಾವುದೇ ಭೌತ ಗುಣಲಕ್ಷಣಗಳನ್ನ ಹೊಂದದೆ ಅಲೋಹದ ಕೆಲವು ಭೌತಿಕ ಗುಣಲಕ್ಷಣಗಳನ್ನು ಮಾತ್ರ ತೋರ್ಪಡಿಸುವ ಧಾತುಗಳಿಗೆ ಏನಂತ ಕರೀತಾರ ಅಂತಂದ್ರೆ ಲೋಹಾಬುಗಳು ಅಂತ ಹೇಳಿ ಕರೀತಾರೆ. ಸೊ ಹಾಗಾದ್ರೆ ಏನ್ ಸರ್ ಇವು ಯಾವ ಬರ್ಬೋದ್ರಿ ಅಂತಂದ್ರೆ ಬೋರಾನ್ ಅಂತಕ್ಕಂಥದ್ದು, ಸಿಲಿಕಾನ್ ಅಂತಕ್ಕಂಥದ್ದು, ಜರ್ಮೇನಿಯಂ ಅಂತಕ್ಕಂಥದ್ದು, PB ಅಂತಕ್ಕಂಥದ್ದು, ಟಿನ್ ಅಂತಕ್ಕಂಥದ್ದು, ಆಂಟಿಮನಿ ಅಂತಕ್ಕಂಥದ್ದು, ಆರ್ಸೆನಿಕ್ ಅಂತಕ್ಕಂಥದ್ದು, ಇವೆಲ್ಲ ಯಾವುದಕ್ಕೆ ಉದಾಹರಣೆ ಅಂತಂದ್ರೆ ಸ್ನೇಹಿತರೆ ಲೋಹಾಬುಗಳಿಗೆ ಉದಾಹರಣೆ. ಬಹುತೇಕವಾಗಿ ಲೋಹಾಬುಗಳು ಲೋಹ ಮತ್ತು ಅಲೋಹಗಳೇ ಆಗಿದ್ದಾವೆ. ಸೊ ಹಾಗಾಗಿ ನಾವು ಇಲ್ಲಿ ಎರಡು ಪಾರ್ಟ್ಸ್ ಗಳನ್ನ ಪ್ರಮುಖವಾಗಿ ನೋಡ್ತೀವಿ, ಲೋಹಗಳು ಮತ್ತು ಅಲೋಹಗಳು ಅಂತೇಳಿ. ಅವಾಗ ಲೋಹಗಳು ಅಲೋಹಗಳನ್ನ ಕಂಪೇರ್ ಮಾಡಿ ನೋಡಿದಾಗ ನಮಗ್ ಧಾತು ಅಂತ ಬಂದಾಗ ಇನ್ನೊಂದು ಪಾಯಿಂಟ್ ಅನ್ನ ನಾವು ನೋಡ್ಬೋದು. ಹಾಗಾದ್ರೆ ಸರ್ ನಿಸರ್ಗದೊಳಗಡೆ ಎಷ್ಟು datugalu ಸಿಕ್ಕಿದ್ದಾವೆ? ನಿಸರ್ಗದೊಳಗಡೆ ಎಷ್ಟು datugalu ಸಿಕ್ಕಿದ್ದಾವೆ ಅಂತಂದ್ರೆ ನಿಸರ್ಗದಲ್ಲಿ ನಮಗ ಸಿಕ್ಕಿರ್ತಕ್ಕಂಥ ಧಾತುಗಳನ್ನ ನಾವು ಎಣಿಕೆಯಲ್ಲಿ ನೋಡಿದಾಗ ಅಂದ್ರೆ ಈ ಇರುವ 118 ಧಾತುಗಳಲ್ಲಿ 94 ಧಾತುಗಳು ಏನಾಗಿದ್ದಾವೆ ಅಂತಂದ್ರೆ ನೇಚರ್ ಒಳಗಡೆ ಸಿಕ್ಕಿದ್ದಾವೆ, ನಿಸರ್ಗದೊಳಗಡೆ ಸಿಕ್ಕಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಉಳಿದಿರ್ತಕ್ಕಂಥ ಧಾತುಗಳನ್ನ ಅವ್ರು ಏನ್ ಮಾಡಿದ್ದಾರೆ, ಕೃತಕವಾಗಿ ತಯಾರು ಮಾಡಿದ್ದಾರೆ. ಸೊ ಕೃತಕವಾಗಿ ತಯಾರು ಮಾಡಿರುವ ಧಾತುಗಳ ಸಂಖ್ಯೆ ಎಷ್ಟು ಅಂತಂದ್ರೆ 24 ಧಾತುಗಳು ಸ್ನೇಹಿತರೆ. ಅದರಾಗ ಎಕ್ಸಾಂಪಲ್ ಅನ್ನ ನೋಡೋದಾದ್ರೆ ಯಾವುದು ಅಂದ್ರೆ ಟೆಕ್ನೇಸಿಯಂ ಅಂತಕ್ಕಂಥದ್ದು ಒಂದು ಎಕ್ಸಾಂಪಲ್ ಅನ್ನ ನಾವು ನೋಡೋದಾದ್ರೆ ಯಾವುದು, ಟೆಕ್ನೇಸಿಯಂ ಅಂತಕ್ಕಂಥದ್ದು ಒಂದು ಕೃತಕವಾಗಿರ್ತಕ್ಕಂಥ ಧಾತು. ನೆಕ್ಸ್ಟ್ ವಿಶೇಷತೆ ಏನ್ ಸರ್ ಧಾತುಗಳು ಅಂತ ನೋಡಿದಾಗ ಧಾತುಗಳಲ್ಲಿ ನೀರಿನಲ್ಲಿ ಸಂಗ್ರಹಣೆ ಮಾಡ್ತಕ್ಕಂಥ ಧಾತುಗಳಿದಾವೆ, ಸೀಮೆ ಎಣ್ಣೆಯಲ್ಲಿ ಸಂಗ್ರಹಣೆ ಮಾಡ್ತಕ್ಕಂಥ ಧಾತುಗಳಿದಾವೆ, ಚಾಕುವಿನಿಂದ ಸುಲಭವಾಗಿ ಕತ್ತರಿಸ್ತಕ್ಕಂಥ ಧಾತುಗಳಿದಾವೆ, ಥರ್ಮೋಮೀಟರ್ ನಲ್ಲಿ ಬಳಕೆ ಮಾಡ್ತಕ್ಕಂಥ ಧಾತುಗಳಿದಾವೆ, ಪೆನ್ನಿನ ನಿಬ್ಬುಗಳ ತಯಾರಿಕೆಯಲ್ಲಿ, ಆಭರಣಗಳ ತಯಾರಿಕೆಯಲ್ಲಿ, ಕಟ್ಟಡದ ನಿರ್ಮಾಣದಲ್ಲಿ, ನಮ್ಮ ದೇಹದಲ್ಲಿ ಕೆಲವೊಂದಿಷ್ಟು ಧಾತುಗಳು ಸಹಿತ ಇದಾವೆ. ಸೊ ವಿಶೇಷವಾಗಿ ಧಾತುಗಳ ಕುರಿತು ಬಂದಾಗ ನಾವೇನ್ ಮಾಡೋಣ ಅಂತಂದ್ರೆ ಲೋಹಗಳು ಅಂತಕ್ಕಂಥ ಒಂದು ಚಾಪ್ಟರ್ ಬರುತ್ತೆ, ಅಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ಪ್ರತಿಯೊಂದು ಧಾತುಗಳ ಕುರಿತು ಅಧ್ಯಯನ ಮಾಡ್ಕೋತ ಹೋಗೋಣ. ಸೊ ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಬಂದದ್ದು ಯಾವುದು ಅಂತಂದ್ರೆ ಸಂಯುಕ್ತ. ಹಾಗಾದ್ರೆ ಸಂಯುಕ್ತ ಅಂದ್ರೆ ಏನ್ ಸರ್? ಸಂಯುಕ್ತ ಅಂದ್ರೇನು? ಸಂಯುಕ್ತ ಸೊ ಕಂಪೌಂಡ್ ಅಂತ ಹೇಳಿ ಕರಿತೀವಿ ನಾವು ಇದನ್ನ. ಕಂಪೌಂಡ್ ಅಂದ್ರೆ ಏನು ಅಂತಂದ್ರೆ ನೋಡಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪರಮಾಣುಗಳ, ನೋಡಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪರಮಾಣುಗಳ ಪರಮಾಣುಗಳು ರಾಸಾಯನಿಕವಾಗಿ ಬೆರೆಕೆಗೊಂಡರೆ ಅದನ್ನ ಏನಂತ ಕರೀತಾರ ಅಂತಂದ್ರೆ ಸಂಯುಕ್ತ ಅಂತ ಹೇಳಿ ಕರೀತಾರೆ. Two or more compounds in the form of chemical. So ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪರಮಾಣುಗಳು ರಾಸಾಯನಿಕವಾಗಿ ಬೆರಕೆಗೊಂಡರೆ ಅದನ್ನ ಕಂಪೌಂಡ್ ಅಂತ ಕರಿತೀವಿ. ಹಾಗಾದ್ರೆ ಕಂಪೌಂಡ್ ನ ಮುಖ್ಯ ಲಕ್ಷಣ ಏನು? ಮುಖ್ಯ ಲಕ್ಷಣ ಏನು ಅಂತಂದ್ರೆ ಇಲ್ಲಿ ಮಿನಿಮಮ್ ಪರಮಾಣುಗಳ ಸಂಖ್ಯೆ ಎರಡಕ್ಕಿಂತ ಹೆಚ್ಚಿರಬೇಕು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪರಮಾಣುಗಳನ್ನ ಹೊಂದಿರಬೇಕು. ಎರಡಕ್ಕಿಂತ ಹೆಚ್ಚು ಪರಮಾಣುಗಳನ್ನ ಹೊಂದಿರಬೇಕು, ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನು ಅಂತಂದ್ರೆ ಇದು ನಿರ್ದಿಷ್ಟ ಏನಿರುತ್ತೆ ಅಂತಂದ್ರೆ ಅನುಪಾತವನ್ನ ಹೊಂದಿರುತ್ತೆ. ಈ ಅನುಪಾತವನ್ನ ಬದಲಾಯಿಸಲು ಬರುವುದಿಲ್ಲ. ಹಾಗಾದ್ರೆ ಕಂಪೌಂಡ್ಗಳನ್ನ ಸುಲಭವಾಗಿ ಬೇರ್ಪಡಿಸಲು ಬರುವುದಿಲ್ಲ, ಬೇರ್ಪಡಿಸಲು ಬರುವುದಿಲ್ಲ. ಯಾಕೆ ಸರ್ ಬೇರ್ಪಡಿಸಲು ಬರುವುದಿಲ್ಲ ಅಂದ್ರೆ ನಾವು ಹಾಗಾದ್ರೆ ಯಾವುದಕ್ಕೆ ನಾವು ಕಂಪೌಂಡ್ ಅಂತ ಕರಿಬೇಕು? ನೋಡಿ, HCl ಅಂತಕ್ಕಂಥದ್ದೊಂದು ಕಂಪೌಂಡ್, H2SO4 ಅಂತಕ್ಕಂಥದ್ದೊಂದು ಕಂಪೌಂಡ್, H2O ಅಂತಕ್ಕಂಥದ್ದು ಕಂಪೌಂಡ್, KOH ಅಂತಕ್ಕಂಥದ್ದು ಕಂಪೌಂಡ್, NaOH ಅಂತಕ್ಕಂಥದ್ದು ಕಂಪೌಂಡ್. ಇಲ್ಲಿ ನೋಡ್ರಿ, ಎರಡು ಹೈಡ್ರೋಜನ್ ಧಾತು ಇದೆ, ಕ್ಲೋರಿನ್ ಧಾತು ಇದೆ, ಎರಡು ಧಾತುಗಳಿದಾವೆ. ಇಲ್ಲಿ ಹೈಡ್ರೋಜನ್ ಇದೆ, ಸಲ್ಫರ್ ಇದೆ, ಆಕ್ಸಿಜನ್ ಇದೆ, ಹೈಡ್ರೋಜನ್ ಇದೆ, ಆಕ್ಸಿಜನ್ ಇದೆ, ಪೊಟ್ಯಾಸಿಯಂ ಇದೆ, ಆಕ್ಸಿಜನ್ ಇದೆ, ಹೈಡ್ರೋಜನ್ ಇದೆ, ಸೋಡಿಯಂ ಇದೆ, ಆಕ್ಸಿಜನ್ ಇದೆ, ಹೈಡ್ರೋಜನ್ ಇದೆ. ಸೊ ಈ ಧಾತುಗಳನ್ನ ನಮ್ಗೆ ಏನ್ ಮಾಡಕ್ಕಾಗಲ್ಲ ಅಂದ್ರೆ ಈಸಿಯಾಗಿ ನಾವು ಬೇರ್ಪಡಿಸಕ್ ಬರಂಗಿಲ್ಲ. ಅದು ಬೇರ್ಪಡಿಸ್ಬೇಕಾದ್ರೆ ಲ್ಯಾಬ್ಗಳ ಸಹಾಯವನ್ನ ನಾವು ಪಡ್ಕೋಬೇಕಾಗುತ್ತೆ. ಈಸಿಯಾಗಿ ಬೇರ್ಪಡಿಸ್ಬೇಕು ಅಂದ್ರೆ ಕೈಲೆ ಈಗ ಮಿಶ್ರಣಕ್ಕೆ ಹೋದಾಗ ನಿಮ್ಗೆ ಗೊತ್ತಾಗುತ್ತೆ, ಅಕ್ಕಿ ಒಳಗಡೆ ಹಳ್ಳುಗಳನ್ನ ನಾವು ಸುಲಭವಾಗಿ ಬೇರ್ಪಡಿಸಬಹುದು, ಶೇಂಗಾದಲ್ಲಿ ಬಂದಿರತಕ್ಕಂಥ ಹಳ್ಳುಗಳನ್ನ ಸುಲಭವಾಗಿ ಬೇರ್ಪಡಿಸಬಹುದು. ಆ ತರ ಕಂಪೌಂಡ್ ಒಳಗಡೆ ಬೇರ್ಪಡಿಸಕ್ ಬರಂಗಿಲ್ಲ, ಯಾಕಂದ್ರೆ ಇವು ಫಿಕ್ಸ್ಡ್ ಒಂದು ರೇಷಿಯೋವನ್ನು ಹೊಂದಿವೆ. ಇವು ಫಿಕ್ಸ್ಡ್ ರೇಷಿಯೋ ಇರುವುದರಿಂದ ಇವುಗಳನ್ನ ಬದಲಾಯಿಸಲು ಬರುವುದಿಲ್ಲ, ಯಾಕಂದ್ರೆ ಅಪಾಯಕಾರಿಯಾಗಿರುತ್ತೆ. ಅಥವಾ ಇವು ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಅಥವಾ ಸೋಡಿಯಂ ಹೈಡ್ರಾಕ್ಸೈಡ್ ದಲ್ಲಿ ನಾನು ಸೋಡಿಯಂ ತೆಗಿತೀನಿ ಅಂತಂದ್ರೆ ಅಷ್ಟು ಕಷ್ಟ ಸಾಧ್ಯವಾಗಿರ್ತಕ್ಕಂಥ ಕೆಲಸ ಆಗುತ್ತೆ. ಸೊ ಹಾಗಾಗಿ ಪ್ಯೂರ್ ಸಬ್ಸ್ಟೆನ್ಸ್ ಒಳಗಡೆ ನಾವೇನ್ ನೋಡಿದೀವಿ ಅಂದ್ರೆ ಧಾತುವನ್ನು ನೋಡಿದೀವಿ, ಇನ್ನೊಂದೇನ್ ನೋಡಿದೀವಿ ಅಂದ್ರೆ ಸಂಯುಕ್ತ ಅಂತಕ್ಕಂಥದ್ದನ್ನ ನೋಡಿದೀವಿ. ನೆಕ್ಸ್ಟ್ ಪಾಯಿಂಟ್ ಬರೋದು ಯಾವುದು ಅಂತಂದ್ರೆ ಮಿಶ್ರಣ ಅಂತಕ್ಕಂಥದ್ದನ್ನ ನೋಡ್ತೀವಿ. ಇಲ್ಲಿ ಸೇಮ್ ಡೆಫಿನಿಷನ್ ಬರುತ್ತೆ. ಇಲ್ಲಿನೂ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಸ್ತುಗಳು ಅಂತ ಬರುತ್ತೆ ಇಲ್ಲಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಸ್ತುಗಳು, ಅಲ್ಲಿ ಪರಮಾಣುಗಳು ಅಂತ ಬಂದಿದ್ದು, ಇಲ್ಲಿ ಏನ್ ಬರುತ್ತೆ ಅಂದ್ರೆ ವಸ್ತುಗಳು ಬರುತ್ತೆ. ಅವು ಕೆಮಿಕಲ್ ಆಗಿ ಮಿಕ್ಸ್ಡ್ ಆಗಿರುತ್ತೆ, ಇವು ಭೌತಿಕವಾಗಿ ಫಿಸಿಕಲಿ ಮಿಕ್ಸ್ಡ್ ಆಗಿರುತ್ತೆ. ಭೌತಿಕವಾಗಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಸ್ತುಗಳು ಭೌತಿಕವಾಗಿ ಬೆರಕೆಗೊಂಡಿದ್ದರೆ, ಭೌತಿಕವಾಗಿ ಬೆರಕೆಗೊಂಡಿದ್ದರೆ ಅದನ್ನ ಏನಂತ ಕರೀತಾರ ಅಂತಂದ್ರೆ ಮಿಶ್ರಣ ಅಂತ ಹೇಳಿ ಕರೀತಾರ. ಈ ಮಿಶ್ರಣವು ಯಾವುದೇ ರೀತಿಯ ನಿರ್ದಿಷ್ಟ ಅನುಪಾತಗಳನ್ನ ಹೊಂದಿರುವುದಿಲ್ಲ, ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ನೋಡೋದಾದ್ರೆ ಮಿಶ್ರಣಗಳನ್ನ ಸುಲಭವಾಗಿ ನಾವೇನ್ ಮಾಡ್ಬೋದು, ಬೇರ್ಪಡಿಸಬಹುದು, ಸುಲಭವಾಗಿ ಇದನ್ನ ಬೇರ್ಪಡಿಸಬಹುದು. ಉದಾಹರಣೆ, ಇದನ್ನ ಕಂಪೇರ್ ಮಾಡಿ ನೋಡಿದಾಗ ಎರಡು ರೀತಿಯ ಮಿಶ್ರಣಗಳನ್ನ ಅವರು ನೋಡ್ತಾರೆ. ಒಂದು ಯಾವುದು ಅಂದ್ರೆ ಸಮಜಾತೀಯ ಮಿಶ್ರಣ, ಸಮಜಾತೀಯ ಮಿಶ್ರಣ, ಹೋಮೋಜೀನಿಯಸ್ ಮಿಕ್ಸರ್ ಅಂತೇಳಿ ಕರಿತೀವಿ ಸ್ನೇಹಿತರೆ, ಸಮಜಾತೀಯ ಮಿಶ್ರಣ. ಇನ್ನೊಂದು ಯಾವುದು ಅಂತಂದ್ರೆ ವಿಷಮ ಅಥವಾ ಭಿನ್ನ ಜಾತಿಯ ಮಿಶ್ರಣ, ವಿಷಮ ಜಾತಿಯ ಅಥವಾ ಭಿನ್ನ ಜಾತಿಯ ಮಿಶ್ರಣ, ಹೆಟಿರೋಜೀನಿಯಸ್ ಅಂತೇಳಿ ಕರಿತೀವಿ. ಹಾಗಾದ್ರೆ ಹೋಮೋಜೀನಿಯಸ್ ಮಿಕ್ಸರ್ ಅಂದ್ರೆ ಏನು ಅಂತ ನೋಡೋದಾದ್ರೆ ನೋಡಿ, ಹೋಮೋಜೀನಿಯಸ್ ಮಿಕ್ಸರ್ ಅಂದ್ರೆ ಏನು ಅಂತಂದ್ರೆ ಎರಡು ವಸ್ತುಗಳು ಏನು ಬೆರಕೆ ಮಾಡ್ತೀವಿ, ಆ ಎರಡು ವಸ್ತುಗಳನ್ನ ಸುಲಭವಾಗಿ ಬೇರ್ಪಡಿಸಲು ಸಾಧ್ಯವಿಲ್ಲ. ಅಥವಾ ನಾವೇನ್ ಹೇಳ್ಬೋದು, ಸಮಜಾತೀಯ ಒಂದೇ ರೀತಿಯ ವಸ್ತುಗಳ ಬೆರಕೆ, ಒಂದೇ ರೀತಿಯ ವಸ್ತುಗಳ ಬೆರಕೆ. ಒಂದೇ ರೀತಿಯ ವಸ್ತು ಅಂತಂದ್ರೆ ಯಾವುದು? ಹಾಲು. ಹಾಲಿದೆ, ಹಾಲೊಳಗಡೆ ನೀವು ನೀರನ್ನ ಮಿಶ್ರಣ ಮಾಡಿದ್ರೆ ನಮಗೇನ್ ಸಿಗುತ್ತೆ ಅಂದ್ರೆ ಹಾಲು ಸಿಗುತ್ತೆ. ಸೊ ಹಾಲಿನಿಂದ ನೀರನ್ನು ನಮಗೆ ಬೇರ್ಪಡಿಸಕ್ಕ ಅಷ್ಟು ಕಷ್ಟ ಸಾಧ್ಯ. ಸೊ ಅದೇ ರೀತಿಯಾಗಿ ಏನ್ ಮಾಡ್ತಾರ ಅಂತಂದ್ರೆ ಈಗ ಚಾ ಪುಡಿಯಲ್ಲಿ ಮರದ ಹೊಟ್ಟನ್ನು ಹಾಕುವುದಾಗ್ಲಿ, ಹಳದಿ ಒಳಗಡೆ ಅರಿಶಿಣದೊಳಗಡೆ ಮೆಟಾಲಿಯನ್ ಹಳದಿ ಹಾಕುವುದಾಗ್ಲಿ, ಸೊ ಈ ತರ ಏನಾಗುತ್ತೆ ಅಂದ್ರೆ ಮಿಶ್ರಣಗಳನ್ನ ಬೆರಕೆ ಮಾಡ್ತಾರೆ. ಸೊ ಯಾವುದನ್ನ ಸುಲಭವಾಗಿ ಬೇರ್ಪಡಿಸಲು ಸಾಧ್ಯವಿಲ್ಲವೋ ಅಂತವುಗಳನ್ನ ಸಮಜಾತೀಯ ಮಿಶ್ರಣ ಅಂತ ಹೇಳಿ ಕರಿತೀವಿ. ಯಾವುದನ್ನ ಸುಲಭವಾಗಿ ಬೇರ್ಪಡಿಸಲು ಸಾಧ್ಯವೋ ಅವುಗಳನ್ನ ವಿಷಮ ಜಾತಿಯ ಅಂದ್ರೆ ಬೇರೆ ಬೇರೆ ಅಥವಾ ಭಿನ್ನ ಭಿನ್ನ ರೀತಿಯ ವಸ್ತುಗಳನ್ನ ಬೆರಕೆ ಮಾಡುವುದರಿಂದ ಸಿಗುವ ಒಂದು ಪ್ರಮಾಣಕ್ಕ ನಾವು ವಿಷಮ ಜಾತಿಯ ಮಿಶ್ರಣ ಅಂತೇಳಿ ಕರಿತೀವಿ. ಅಂದ್ರೆ ಯಾವುದು ಉದಾಹರಣೆ ಅಂತಂದ್ರೆ ಅಕ್ಕಿ ಪ್ಲಸ್ ಹರಳು, ಅಕ್ಕಿ ಪ್ಲಸ್ ಹರಳು. ಸೊ ಅಕ್ಕಿ ಒಳಗಡೆ ಕಲ್ಲುಗಳು ಬರುವುದಾಗ್ಲಿ ಅಥವಾ ಕಬ್ಬಿಣ ಪ್ಲಸ್ ಗಂಧಕ, ಇವೆರಡು ಬೆರಕೆ ಆಗದೆ ಇರ್ತಕ್ಕಂಥ ವಸ್ತುಗಳು. ಯಾವ ಬೆರಕೆ ಆಗಲ್ಲ ಅದರೊಳಗಡೆ ಮಿಶ್ರಣ ಮಾಡಿದಾಗ, ಅಥವಾ ಎಣ್ಣೆ ಪ್ಲಸ್ ನೀರು, ಎಣ್ಣೆ ನೀರಿನೊಂದಿಗೆ ಬೆರಕೆ ಆಗುವುದಿಲ್ಲ. ಸೊ ಆ ತರ ಇರ್ತಕ್ಕಂಥ ವಸ್ತುಗಳಿಗೆ ನಾವೇನಂತ ಕರಿತೀವಿ ಅಂತಂದ್ರೆ ವಿಷಮ ಜಾತಿಯ ಮಿಶ್ರಣ ಅಂತ ಹೇಳಿ ಕರಿತೀವಿ. ಸೊ ಈ ಮಿಶ್ರಣ ಅಂತ ಬಂದಾಗ ನಮಗ ಪರ್ಟಿಕ್ಯುಲರ್ ಆಗಿ ಗೊತ್ತಾಗೋದು ಯಾವುದು ಅಂತಂದ್ರೆ ದ್ರಾವಣಗಳು ಅಂತ ಗೊತ್ತಾಗುತ್ತೆ. ಸೊ ಆ ದ್ರಾವಣ ಮತ್ತು ದ್ರವ್ಯದ ಸ್ಥಿತಿಗಳ ಕುರಿತು ನಾವು ನೆಕ್ಸ್ಟ್ ವಿಡಿಯೋ ಕ್ಲಾಸ್ ನಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಆಲ್ the best.